ಇಲ್ಲಿ ನೋಡಿ, ನಾನು ರವೆಯನ್ನು ತೊಗೊಂಡಿದ್ದೀನಿ ಮತ್ತು ಹೆಸರು ಬೇಳೆಯನ್ನು ತೊಗೊಂಡಿದ್ದೀನಿ ರೀ. ಇಷ್ಟು ಹೆಸರು ಬೇಳೆಯನ್ನು ಬಳಸೋದಿಲ್ಲ. ಈ ಹೆಸರು ಬೇಳೆಯನ್ನು ನಾನು ನೆನೆಸ್ಬಿಟ್ಟು ತೊಗೊಂಡೀನಿ ರೀ. ದೊಡ್ಡ ಸ್ಪೂನ್ಲೇ ಎರಡು ಸ್ಪೂನ್ ಆಗೋಷ್ಟು ಹೆಸರು ಬೇಳೆನ ನೆನೆಸ್ಬಿಟ್ಟು ತೊಗೊಂಡಿದ್ದೀನಿ. ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ, ಅನ್ಕತಕ ಸೈಡಿಗೆ ಇಡ್ತೀನಿ ರೀ. ಈ ಕಡಾಯಿಗೆ ನಾನಿಲ್ಲಿ ಎರಡು ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ನೀವು ಎಣ್ಣೆನೂ ಹಾಕೋಬೋದು. ತುಪ್ಪ ಕಾಯ್ದ ಮೇಲೆ ಅಥವಾ ಒಂದು ಸ್ಪೂನ್ ಎಣ್ಣೆ ಒಂದು ಸ್ಪೂನ್ ತುಪ್ಪನೂ ಹಾಕ್ರಿ, ನಡೀತದೆ. ನೋಡಿ, ಸ್ವಲ್ಪ ಸಾಸಿವೆಯನ್ನು ಹಾಕ್ತಾಯಿದ್ದೀನಿ, ಒನ್ ಫೋರ್ ಟೀ ಸ್ಪೂನ್ ಆಗಷ್ಟು. ಅದರಷ್ಟೇ ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ಸಾಸಿವೆ ಜೀರಿಗೆ ಫ್ರೈ ಆಗಲಿ. ಫ್ರೈ ಆದಮೇಲೆ ಒಂದು ಹಸಿಮೆಣ್ಸಿನ್ಕಾಯಿ, ಒಂದು ಹಣ್ಣು ಮೆಣಸಿನ್ಕಾಯಿನ ಹಾಕಿದ್ದೀನಿ. ಸ್ವಲ್ಪ ಫ್ರೆಶ್ ಆಗಿರೋ ಕರಿಬೇವು ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಹಸಿ ಶುಂಠಿಯನ್ನು ಕಟ್ ಮಾಡಿ ಹಾಕಿದ್ದೀನಿ. ನೀವು ತುರಿದ್ಬಿಟ್ಟು ಹಾಕ್ಬೋದು. ಕೆ ಅರ್ಧ ಕ್ಯಾರೆಟನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿನಿ ರೀ. ಸ್ವಲ್ಪ ಕಾಜು ಪೀಸ್ಗಳನ್ನು ಹಾಕಿದ್ದೀನಿ ರೀ. ಈಗ ಇದನ್ನು ಫ್ರೈ ಮಾಡ್ಕೋತೀನಿ ರೀ. ನೋಡಿ, ಮೆಣಸಿನ್ಕಾಯಿ ಮಕ್ಕಳು ತಿಂತಿದ್ರಂದ್ರೆ ನೀವು ಖಾರನ ನೋಡಿಬಿಟ್ಟು ಹಾಕೋರಿ, ನಡೀತದೆ. ನೋಡಿ, ಹಣ್ಣು ಮೆಣಸಿನ್ಕಾಯಿ ಇಲ್ಲಾಂದ್ರೆ ಒಂದನೇ ಒಂದೇ ಹಸಿ ಮೆಣಸಿನ್ಕಾಯಿನ ಹಾಕಿಬಿಟ್ರೆ ನಡೀತದೆ. ಇದಕ್ಕೆ ನಾನಿಲ್ಲಿ ಒಂದು ಬಟ್ಲಾಗಷ್ಟೇ ರವೆಯನ್ನು ಹಾಕ್ಕೊಂಡಿದ್ದೀನಿ ರೀ. ಇದನ್ನು ಲೋ ಫ್ಲೇಮ್ದಲ್ಲಿಟ್ಟೇ ಹುರಿದ್ಬಿಟ್ಟು ತೊಗೋಬೇಕ್ರಿ. ರವೆ ಎಳ್ಳೆಳ್ಳಾಗಿನೂ ಹುರಿದಿರಬೇಕು, ರವೆ ಕಲರ್ನು ಚೇಂಜ್ ಆಗಬಾರ್ದು. ಅಥವಾ ನೀವು ಮೀಡಿಯಮು ಹೈ ಫ್ಲೇಮ್ದಲ್ಲಿಟ್ಟು ಹುರಿಬೇಡ್ರಿ, ಲೋ ಫ್ಲೇಮ್ದಲ್ಲಿಟ್ಟೇ ಹುರಿರಿ, ಅವಾಗ ಚೆನ್ನಾಗಿ ಬರ್ತದೆ. ನೋಡಿ, ಈ ರೀತಿ ಎಳ್ಳೆಳ್ಳಾಗ್ಬೇಕು ನೋಡ್ರಿ. ನೋಡಿರಿ, ಇದು ಹಸಿ ರವೆ, ಇದು ಹುರಿದಿರುವ ರವೆ. ನಿಮಗೀಗ ಡಿಫ್ರೆನ್ಸ್ ಗೊತ್ತಾಗತ್ತದ ರೀ. ಈಗ ಇದು ಕರೆಕ್ಟಾಗಿ ಹುರಿದದ. ನಾನು ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಈಗ ಇದು ಈ ಪಾತ್ರೆ ಒಳಗೆ ಹಾಕೊಂಡಿದ್ದೀನಿ. ಈಗ ಇದು ಕಂಪ್ಲೀಟಾಗಿ ಆರಬೇಕು ರೀ. ಆರಿದ್ಮೇಲೆ ನಾನು ಇದನ್ನು ಬಳಸ್ತೀನಿ. ನೋಡಿ, ನಾನಿಲ್ಲಿ ಇವತ್ತು ಹೆಸರು ಬೇಳೆನ ಹಾಕಿಬಿಟ್ಟು ರವೆ ಇಡ್ಲಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಇದನ್ನು ನೀವು ಪ್ರೋಟೀನ್ Breakfast ಅಂತಲೂ ಕರಿಬೋದು ರೀ. ಆರ್ಯದ ಆರಿದ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಯಾವ ಬಟ್ಲೆ ರವೆ ತೊಗೊಂಡಿದ್ದೀನಿ ರೀ, ಅದರಲ್ಲೇ ಒಂದು ಬಟ್ಲಾಗಷ್ಟು ಸಪ್ಪಗಿರೋ ಮೊಸರನ್ನು ಹಾಕ್ತಾ ಇದ್ದೀನಿ ರೀ. ಆ ಈಗ ನೆನೆಸಿಟ್ಕೊಂಡಿರುವಂಥ ಬೇಳೆಯನ್ನು ಹಾಕ್ತೀನಿ. ನೀವು ರವೆ ಇಡ್ಲಿನೂ ಮಾಡ್ಕೊಂಡಿರ್ಬೋದು. ಈ ರೀತಿ ಹೆಸರು ಬೇಳೆಯನ್ನು ಹಾಕಿ ಇನ್ನೂ ಟೇಸ್ಟಿ ಮತ್ತು ಹೆಲ್ದಿಯಾಗಿನೂ ಈ ರೀತಿಯೂ ಇಡ್ಲಿಯನ್ನು ಮಾಡಿ ನೋಡಿರಿ. ಇದು Instant Breakfast ಅಂತಲೂ ಕರಿಬೋದು. ನೋಡಿ, ಈಗ ಮಿಕ್ಸ್ ಮಾಡ್ಕೊಂಡ್ರಿ. ರವೆ ಏನು ಮಾಡ್ತದೆ, ಮೊಸರು ನೀರನ್ನು ಹೀರ್ಕೊಳ್ಳೋ ಗುಣ ಇರ್ತದೆ ರೀ. ಇದು ಗಟ್ಟಿ ಅನ್ಸಕತ್ತದ. ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ತೀನಿ ರೀ. ಈಗ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ ನೋಡಿರಿ. Idli ಬ್ಯಾ ಹಿಟ್ಟು ಯಾವ ರೀತಿ ಇರ್ತದೆ ಅದು ತುಂಬ ಏನಾಗಬಾರ್ದು, ತೆಳುವೂ ಆಗಬಾರ್ದು, ತುಂಬ ಗಟ್ಟಿನೂ ಆಗಬಾರ್ದು. ಈಗ ಒಂದು ಸ್ವಲ್ಪ ಹೊತ್ತು ನೆನಿಲಿ ರೀ. ಇದನ್ನು ಮುಚ್ಚಿ ಒಂದು ಹತ್ತು ನಿಮಿಷ ತೆಗೆದಿಡ್ತೀನಿ. ನೋಡಿ, ಹತ್ತು ನಿಮಿಷದಲ್ಲಿ ರವೆ ಚೆನ್ನಾಗಿ ನೆನೀತದೆ. ಹತ್ತು ನಿಮಿಷ ಆಗ್ಯದ ನೋಡಿರಿ. ನೋಡಿರಿ, ಇದೇಗಿನಕ್ಕಿಂತ ಮತ್ತೆ ಗಟ್ಟಿ ಆಗ್ಯದ ರೀ. ಅದು ರವೆ ಏನಾಗ್ಯದ, ಮೊಸರು ನೀರನ್ನು ಹೀರ್ಕೊಂಡಿರ್ತದೆ ರೀ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ ನೋಡಿ. ಒಮ್ಮೆಲೆ ನೀರನ್ನು ಹಾಕೋಬೇಡ್ರಿ, ನೋಡಿಬಿಟ್ಟು ಹಾಕೋರಿ, ನಡೀತದೆ. ನೋಡಿ, ಇದಕ್ಕೆ ನೀವು ಈನೋವನ್ನು ಹಾಕ್ಬೋದು. ನಾನು ಒಂದು ಸ್ವಲ್ಪನೇ ಒನ್ ಫೋರ್ ಟೀ ಸ್ಪೂನ್ ಆಗಷ್ಟೇ ಸೋಡಾನ ಹಾಕಿ ಮಾಡ್ತಾಯಿದ್ದೀನಿ ರೀ. ಇಲ್ಲ ನಿಮಗೆ ಏನೋ ನಡೀತಿತ್ತಂದ್ರೆ ನೀವು ಈನೋಡು ಹಾಕ್ರಿ, ನಡೀತದೆ. ನೋಡಿ, ಈಗ Idli ಹಿಟ್ಟು ರೆಡಿ ಆಗ್ಯದ ರೀ. ಈಗ Idli ಪ್ಲೇಟಿಗೆ ನಾನು ಆಲ್ರೆಡಿ ಎಣ್ಣೆಯನ್ನು ಹಚ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ನೋಡಿ, ಸ್ವಲ್ಪ ನಾನು ಕಾಜುವನ್ನು ಹಾಕ್ತಾಯಿದ್ದೀನಿ. ಕೆಲವೊಬ್ರು ಏನು ಮಾಡ್ತಾರೆ, ಅವನು ಕಾಜುಗಳನ್ನ ಸಾರಿ ಕಾಜುನ ಹುರಿದ್ಬಿಟ್ಟು ಅಥವಾ ಡೀಪ್ ಫ್ರೈ ಮಾಡಿ ಹಾಕ್ತಾರೆ. ಅದೇನು ಬ ಹಾಗೇನು ಬೇಡ, ಇದೇ ರೀತಿ ಪ್ಲೇನ್ ಹಾಗೆ ಇರಲಿ ಅಂತ ಹೇಳಿ ನಾನು ಹಾಗೇನೆ. ಇಲ್ಲ ಬೇಡ ಅಂದ್ರೆ ನೀವು ಪ್ಲೇನಾಗಿ ಹಾಗೇನೆ Idli ಮಾಡ್ಕೊರಿ, ನಡೀತದೆ. ಅಥವಾ ಸ ನೀವು ಟೊಮೆಟೊ ಸ್ಲೈಸನ್ನಾದ್ರೂ ಹಾಕೋಬೋದು ರೀ, ನಡೀತದೆ.
ನೋಡಿ, Idli ಪಾತ್ರೆಯಲ್ಲಿ ಹಾಲು ಸಾರಿ ನೀರನ್ನು ಕಾಯ್ಲಿಕ್ಕೆ ಇಟ್ಟಿನಿ. ನೀರನ್ನು ಚೆನ್ನಾಗಿ ಕಾಯ್ದವ್ರಿ. ನೋಡಿ, ತುಂಬ ಸಾಫ್ಟಾಗಿರುವಂಥ Idli ಬರ್ತಾವೆ ನೋಡಿರಿ. ನೋಡಿ, ದಿನಾಲು ಎಲ್ಲರ ಮನೆಯಲ್ಲಿ ಏನು Breakfast ಮಾಡೋದು ಅಂತ ಹೇಳಿನೇ ಯೋಚನೆ ಇರ್ತದೆ. ಈ ರೀತಿ ಹೆಸರು ಬೇಳೆ ಹಾಕಿ ಡಿಫ್ರೆಂಟಾಗಿ ನೀವು ಮಾಡಿ ನೋಡಿರಿ. ನೋಡಿ, ಎಲ್ಲ ಚೆನ್ನಾಗಿ ಹಿಟ್ಟನ್ನು ಬೇಯ್ದದ. ಒಂಚೂರು ಆರ್ಲಿರಿ, ನಾನು ನಿಮಗೆ ಓಪನ್ ಮಾಡಿ ಅಲ್ಲಿ ತೆಗೆದ್ಬಿಟ್ಟು ತೋರಿಸ್ತೀನಿ ನೋಡಿರಿ. ನೋಡಿರಿ, ಎಷ್ಟು ಚೆನ್ನಾಗಿ ಬಂದಾವೆ ನೋಡಿರಿ Idli ಎಲ್ಲ. ನೋಡಿ, ಇದ್ರ ಜೊತೆ ನೀವು ಕಾಯಿ ಚಟ್ನಿ ಅಥವಾ ಈರುಳ್ಳಿ ಟೊಮೆಟೊ ಚಟ್ನಿ ಮಾಡಿಕೊಂಡ್ರೆ Breakfast. ಅಥವಾ ನಿಮಗೆ ಬೆಳಗ್ಗೆ ಟೈಮ್ ಇಲ್ಲ, ಗಡಿಬಿಡಿ ಐತಂದ್ರೆ ರಾತ್ರಿನೇ ಈ ರೀತಿ ರವೆಯನ್ನು ಹುರಿದ್ಬಿಟ್ಟು ಹಾಕ್ರಿ. ಮುಂಜಾನೆ ಬೆಳಗ್ಗೆ ಮೊಸರಿನಲ್ಲಿ ಕಲಸ್ಬಿಟ್ಟು ಹತ್ತು ನಿಮಿಷದಲ್ಲೇ ಏನಾಗ್ತದೆ ರೀ, ನಿಮಗೆ Breakfast ರೆಡಿ ಆಗ್ತದೆ ರೀ. ನೋಡಿರಿ, ಮುರಿದ್ಬಿಟ್ಟು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ Idli. ತುಂಬಾ ಸಾಫ್ಟಾಗಿಯೇ ಬಂದಾವ ನೋಡಿರಿ. ನೋಡಿ, ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಹೆಸರು ಬೇಳೆ ಹಾಕಿ ಮಾಡಿರುವಂಥ Rave Idli ರೆಡಿ ಆಗ್ಯದ ರೀ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ ಖಂಡಿತ.